ಪಾಪು ಆಡ್ತಾ ಇದ್ಲು. ಮಗು ಹುಟ್ಟಿದ್ರು ನಾವಿಷ್ಟು ಇದ್ರು 1 kg ಬರೀ ಮಟನ್ ಅಂತ ಹೋಗಿದ್ದು, ಹಾಗೆ ಅರ್ಧ kg chicken ಕೂಡ ತಂದಿದ್ರು. ಪಾಪುನ ಆಡಿಸ್ಕೊಂಡಿದ್ದೆ, ಮತ್ತೆ ಒಂದೊಂದು ಸ್ವಲ್ಪ ಕೂಡ ನಾನು ಫುಡ್ ಹಾಕಿದೆ. ಪಾಪು ಅದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ತಾ. ಚಾನಲಲ್ಲೇ ಇದೆ ಈ ರೆಸಿಪಿ. ಮತ್ತೆ ಬಿಸಿ ಬಿಸಿ ಕಬಾಬ್ ಕೂಡ ready. A B C D. Hi guys, welcome back to my YouTube channel. So guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಡೇ, ಹಾಗೆ ಟೈಮ್ ಬಂದು 8 o'clock ಆಗಿದೆ. ಸುನಿಲ್ ಬಂದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಮ್ಮ ಪಾಪುನ ಎತ್ಕೊಂಡು ಬಿಸಿಲಿಗೆ ಹೋಗಿದ್ದಾರೆ. ಬೆಳಿಗ್ಗೆ ಬಿಸಿಲು ಇಡಬೇಕಲ್ವ, ವಿಟಮಿನ್ ಡಿ ಸಿಗುತ್ತೆ ಅಂತ. ಹಾಗೆ ಇವತ್ತು ಅಪ್ಪ ಅಮ್ಮ ಕೂಡ ಇಬ್ಬರು ಜೊತೆಲೇ ಇದ್ದಾರೆ ಇಲ್ಲಿ. ಸೊ ಇವತ್ತು ಯಾವ ಥರ ಹೋಗುತ್ತೆ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಪ್ಪ ಇವಾಗ ಹೊಸ ರೋಡ್ಗೆ ಹೋಗಿದ್ದಾರೆ ಮಟನ್ ತರೋದಕ್ಕೆ. ಸೊ ಬಂದಮೇಲೆ ಏನು ಮಾಡೋದು ಅಂತ ಅದನ್ನು ಕೂಡ ತೋರಿಸ್ತೀನಿ. ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಯಾವ ಥರ ಇರುತ್ತೆ ನಮ್ಮ ಸಂಡೇ ಅಂತ. ಇದು ಮಾರ್ನಿಂಗ್ 7:30 ಆ ಟೈಮಲ್ಲಿ ಎದ್ಬಿಟ್ಟು ಪಾಪು ಹಾಡ್ತಾ ಇದ್ಲು. ನಾವು ನಾರ್ಮಲಾಗಿ 10 o'clock 11 o'clock ಹಂಗೆ ಎದ್ದೇಳ್ತೀವಿ. ಅಪ್ಪ ಇದ್ರಲ್ಲ, ಅದಕ್ಕೆ ಸ್ವಲ್ಪ ಬೇಗ ಎದ್ಬಿಟ್ವಿ. ಎದ್ಬಿಟ್ಟು ಪಾಪು ಜೊತೆ ಹಾಡಿಸ್ಕೊಂಡು ಅಪ್ಪ ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಹಾಗೆ ಪಾಪು ಬೆಳಗ್ಗೆ ಎದ್ದಿದ ತಕ್ಷಣ ಹಾಡೋದೇ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಅವಳು ಎದ್ದಿದ ತಕ್ಷಣ ನಕ್ಕೊಂಡಿರೋದ್ರಿಂದ ನಮಗೂ ತುಂಬ ಖುಷಿ ಆಗುತ್ತೆ ಮಾತಾಡಿಸ್ಕೊಂಡು ಹಾಡಿಸ್ಕೊಂಡಿರ್ಬೇಕು ಅಂತ. ನೋಡ್ತಿರ್ಬೋದು ಎಷ್ಟು ಖುಷಿಯಾಗಿ ಹಾಡ್ಕೊಂಡಿದ್ದಾಳೆ. ಫ್ರೆಂಡ್ಸ್, ಇನ್ನೊಂದೇನೆಂದರೆ ಪಾಪು ನೈಟೆಲ್ಲ ಚೆನ್ನಾಗಿ ನಿದ್ದೆ ಮಾಡಿಬಿಡುತ್ತೆ. ಬೆಳಗ್ಗೆ ನಾವು ಎದ್ದೇಳೋವರೆಗೂ ಅವಳು ಎದ್ದೇಳಲ್ಲ. ಅಂದರೆ ನಾವು ಕಣ್ಬಿಟ್ಟು ಮಾತಾಡ್ಸೋವರೆಗೂ ಅವಳು ಕಣ್ಬಿಟ್ಟು ಏನು ರಿಯಾಕ್ಷನ್ ಮಾಡಲ್ಲ, ಸುಮ್ಮನೆ ಒದ್ದಾಡ್ಕೊಂಡಾದರೂ ಇರ್ತಾಳೆ. ನಿಜವಾಗ್ಲೂ ಈ ಥರ ಮಗಳನ್ನ ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದ್ವಿ ಅಂತ ಹೇಳ್ಬೋದು. ಗಂಡು ಮಗು ಹುಟ್ಟಿದ್ರು ನಾವು ಇಷ್ಟು ಖುಷಿ ಪಡ್ತಾ ಇದ್ವೋ ಇಲ್ವೋ, ಆದರೆ ಹೆಣ್ಮಗು ಹುಟ್ಟಿದಂತೂ ತುಂಬಾ ಖುಷಿ ಆಗ್ತಿದೆ. ಇವಳಿರೋ ರೀತಿ ನೋಡಿದ್ರೆ ನಮಗಿನ್ನೂ ಜಾಸ್ತಿನೇ ಖುಷಿ ಆಗುತ್ತೆ. ಇನ್ನೊಂದೇನೆಂದರೆ ಯಾರಾದರೂ ಮಾತಾಡಲಿ ಸ್ಮೈಲ್ ಮಾಡ್ತಾಳೆ. ಹಾಗೆ ನಾವೇನಾದರೂ ಮಾತಾಡಿದ್ರೆ ಹಾಂ ಹ್ಞೂ ಅಂತ ರೆಸ್ಪಾನ್ಸ್ ಮಾಡ್ತಾಳೆ. ತುಂಬಾ ಖುಷಿ ಆಗುತ್ತೆ. ಅದರಿಂದನೇ ನಮಗಿನ್ನೂ ಆಡಿಸ್ಬೇಕು, ಮಾತಾಡಬೇಕು ಅಂತ ಜಾಸ್ತಿ ಒಂಥರ ಖುಷಿ ಆಗೋದು.
సన్నదయ్యాలి ఇది.
ಈ ವಿಡಿಯೋ ನಾನು ಎದ್ದಿದ ತಕ್ಷಣ ಕ್ಯಾಪ್ಚರ್ ಮಾಡಿರೋದು.
యూట్యూబ్లో పెట్టాలా, యూట్యూబ్లో పెట్టాలా?
ಅಪ್ಪ ಇನ್ನೂ ಹೊಸರೋಡ್ಗೆ ಹೋಗಿರಲಿಲ್ಲ, ಆ ಟೈಮಲ್ಲಿ ಕ್ಯಾಪ್ಚರ್ ಮಾಡಿದ್ದು.
గుడ్గుడా నువ్వేనా ఉండేదా? ఏ గుడ్గుడే, నువ్వేనా? నువ్వేనా అదే హీరోయిన్ నువ్వా? కుక్కుడు అవుతుందమ్మా నీకే ఉండారే చేయకొట్ట ఎట్లా కొట్టేదా?
ఓయ్, అట్లా నన్ను దిగిపోతుందా? అట్లా దిగిపోతుందా?
ಅವ್ರ ತಾತನಿಗೆ ಅವಳಿಗೇನೆ ಸರಿ ಚೆನ್ನಾಗಿ ಮಾತಾಡಿಸ್ಕೊಂಡು ಅವ್ರ ತಾತ ಬೈತಾ ಇದ್ರೆ ನಗ್ಕೊಂಡಿರ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ರು. ಹಾಗೆ ಅಪ್ಪ ಹೊಸ ರೋಡ್ಗೆ ಹೋದ್ರು, ನಾನು ಹಂಗೆ ಸ್ವಲ್ಪ ಬಟ್ಟೆ ಇತ್ತು, ಸೊ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಹಾಗೆ ಔಟ್ಸೈಡ್ ಸ್ವಲ್ಪ ಬಿಸಿಲು ಬಂದಿತ್ತಲ್ವ, ಈ ಬಿಸಿಲಲ್ಲಿ ಮಕ್ಕಳನ್ನ ಇಡೋದ್ರಿಂದ ನಾವು ಕೂಡ ಈ ಬಿಸಿಲಿಗೆ ಹೋಗೋದ್ರಿಂದ ನಮಗೂ ವಿಟಮಿನ್ ಡಿ ಸಿಗುತ್ತೆ. ಸೊ ಅದಕ್ಕೆ ನಾನು ಔಟ್ಸೈಡ್ ಹೋದೆ. ಹಾಗೆ ಅಮ್ಮನ ಕೂಡ ಕರೆದೆ ನಾನು, ಸೊ ಬನ್ನಿ ಬಿಸಿಲಿಗೆ ಅಂತ.
ಎಂಡ್ಗೆತ್ರಮ್ಮ.
ಹಾಗೆ ಪಾಪುನ ಕೂಡ ಅಮ್ಮ ಎತ್ಕೊ ಬರ್ತಿದ್ದಾರೆ.
ಹಾಯ್ ಬಂಗಾರು, ಹಾಯ್ ಬಂಗಾರು.
ಸೊ ಈ ಬಿಸಿಲು ತುಂಬಾ ಇಂಪಾರ್ಟೆಂಟು ಮಕ್ಕಳಿಗಾಗಲಿ ನಮಗಾಗಲಿ, ಚೆನ್ನಾಗಿರುತ್ತೆ. ಹೇರ್ ಕೂಡ ಅಷ್ಟೇ, ಹೇರ್ಗೂ ತುಂಬಾ ಯೂಸ್ ಆಗುತ್ತೆ.
ಯೋಯ್ ಯೋಯ್ ಯೋಯ್, ಹೇಳ ಬಂಗಾರಿ.
ವಿಟಮಿನ್ ಡಿ ಇದ್ದರೆ ಹೇರ್ ಫಾಲ್ ಕೂಡ ಆಗಲ್ಲ. ಸೊ ನೋಡಿ ಬಿಸಿಲಿಗೆ ತಗೊಬಂದು ಆಡಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮನೆ ಮೇಲೆಯಿಂದ ವ್ಯೂ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ ಎಲ್ಲ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಪೀಸಾಗಿ ಸೈಲೆಂಟಾಗಿರುತ್ತೆ ನಮ್ಮ ಏರಿಯಾದಲ್ಲಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ನೋಡ್ತಿರ್ಬೋದು.
ಹಾಯ್ చెప్పు ಬಂಗಾರು. ಬಂಗಾರ ಹಾಯ್. ಹಾಯ್ ಹಾಯ್ ಹಾಯ್.
ಹಾಗೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇದ್ಬಿಟ್ಟು ಹಾಗೆ ಮತ್ತೆ ನಿದ್ದೆ ಬರ್ತಿತ್ತು. ಸ್ವಲ್ಪ ಬೇಗ ಎದ್ದಿದ್ರಿಂದ ಮತ್ತೆ ಬಂದು ಪಾಪುನ ಮಲಗಿಸಿ ಅವಳು ಮಲ್ಕೊಂಡ್ಬಿಟ್ಲು. ನಾನು ಹಾಗೆ ಮಲ್ಕೊಂಡಿದ್ದೆ. ಅಮ್ಮ ಕೂಡ ಎಲ್ಲ ಬಟ್ಟೆ ಮಲ್ಕೊಂಡಿದ್ದೆಲ್ಲ ಎತ್ಬಿಟ್ಟು ಅವರು ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾಯಿದ್ರು. ನಾವು 1 ಅವರ್ ನಿದ್ದೆ ಮಾಡಿ ಮತ್ತೆ ಎದ್ದು ಬಿಸಿಲಿಗೆ ಹೋಗಿ ಮತ್ತೆ ಬಂದೆ ನಾನು. ಅಷ್ಟೊತ್ತಿಗೆ ಅಪ್ಪ ಕೂಡ ಹೊಸರೋಡಿಂದ ಬಂದುಬಿಟ್ಟಿದ್ರು. ಹಾಗೆ ಮಟನ್ ತಗೊಬಂದಿದ್ರು 1 kg. ಬರೀ ಮಟನ್ ಅಂತ ಹೋಗಿದ್ದು, ಹಾಗೆ ಅರ್ಧ kg chicken ಕೂಡ ತಂದಿದ್ರು ಜೊತೆಗೆ. ಹಾಗೆ ಅದನ್ನು ನೋಡಿ ಬರೋಷ್ಟೊತ್ತಿಗೆ ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಲ್ಲ, ಒಗ್ದಿತ್ತು, ಅದನ್ನ ಎತ್ಕೊಂಡು ಹೋಗಿ ನಾನೇ ಒಣಗಾಕ್ಬಿಟ್ಟು ಬಂದೆ. ಅಮ್ಮ ಅಡುಗೆಗೆಲ್ಲ ರೆಡಿ ಮಾಡ್ತಿದ್ರು. ಒಳಗಡೆ ಬರೋಷ್ಟೊತ್ತಿಗೆ ಪಾಪು ಕೂಡ ಎದ್ದಿದ್ಲು, ಅಪ್ಪ ಆಡಿಸ್ತಾ ಇದ್ರು ಎತ್ಕೊಂಡು. ಹಾಗೆ ಕಿಚನ್ಗೆ ಹೋದೆ, ಅಮ್ಮ ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಮಟನ್ಗೆ. ನಾನು ಒಂದು 1/4 kg ಅಷ್ಟು ಮಟನ್ ಸಪ್ರೇಟಾಗಿ ಇಟ್ಕೊಂಡಿದ್ದೆ, ಬಿರಿಯಾನಿ ಟ್ರೈ ಮಾಡೋಣ ಮಟನ್ ಬಿರಿಯಾನಿ ಅಂತ.
ಬಂಗಾರಿ ಪಪ್ಪ. ಹಾಯ್ ಪಪ್ಪ.
ಹಾಗೆ ಪಾಪುನ ಆಡಿಸ್ಕೊಂಡಿದ್ದೆ. ಮತ್ತೆ ಒಂದೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗಿದ ತಕ್ಷಣ ಮಟನ್ ರೆಡಿ ಆಗಿತ್ತು. ಮಸಾಲೆ ಎಲ್ಲ ರುಬ್ಕೊಂಡು ಮಟನ್ಗೆ ಹಾಕಿದ್ರು. ಹಾಗೆ ಅಮ್ಮ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ರು. ಯಾವಾಗೂ ಅಷ್ಟೇ ಏನಾದರೂ ಒಂದು ಕ್ಲೀನ್ ಮಾಡ್ತಾನೆ ಇರ್ತಾರೆ, ಅವ್ರ ಕೆಲಸನೇ ಅದು ಅಂತ ಹೇಳ್ಬೋದು, ಸುಮ್ಮನೆ ಅಂತೂ ಇರಲ್ಲ. ಹಾಗೆ ಅಪ್ಪನ ಅಂಗಡಿ ಕಳಿಸಿದ್ವಿ, ಮೊಟ್ಟೆ ಬೇಕಿತ್ತು ಕಬಾಬ್ ಮಾಡೋದಕ್ಕೆ ಅಂತ. ಹಾಗೆ ಏನೇನು ಬೇಕೋ ಎಲ್ಲ ತಗೊಬಂದರು. ಹಾಗೆ ಕಬಾಬ್ ಕೂಡ ರೆಡಿ ಮಾಡಿಟ್ಟೆ ನಾನೇ. ಮಟನ್ ಸಾರೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ, ಕಬಾಬ್ ಕೂಡ ಟೇಸ್ಟ್ ಇರುತ್ತೆ ಅಂತ ನೆನೆಸಿಟ್ಟು ಬಂದೆ. ಹಾಗೆ ಫಿಶ್ ಕೂಡ ಕಾಯ್ತಾ ಇತ್ತು ಊಟ ಹಾಕಬೇಕು ಅಂತ. ಸೊ ಅದಕ್ಕೂ ಕೂಡ ನಾನು ಫುಡ್ ಹಾಕಿದೆ. ಪಾಪು ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಚೆನ್ನಾಗಿ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾಳೆ, ಅದೆಲ್ಲ ಓಡಾಡ್ತಿರೋದು ನೋಡಿಬಿಟ್ಟು ಅವಳು ನೋಡಿಕೊಂಡೇ ಇದ್ಲು. ಹಾಗೆ ಟೈಮ್ ಆಯಿತು, ಮಟನ್ ಸಾರು ಕೂಡ ರೆಡಿ ಆಯಿತು. ಹಾಗೆ ಬಿಸಿ ಬಿಸಿ ಕಬಾಬ್ ಮಾಡ್ಕೊಳ್ಳೋಣ ಅಂತ ಹೋಗಿ ಬಿಸಿ ಬಿಸಿ ಕಬಾಬ್ ಮಾಡ್ಕೊಂಡ್ವಿ. ಈ ಕಬಾಬ್ ರೆಸಿಪಿ ಮಾಡ್ಕೊಳ್ಳೋದಕ್ಕೆ ಹೇಗೆ ಅಂತ ಗೊತ್ತಿಲ್ಲ ಅಂದರೆ ನೀವು ಹೋಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಇದೆ ಈ ರೆಸಿಪಿ. ಸಖತ್ತಾಗಿರುತ್ತೆ. ಎಳ್ಳು ಮತ್ತು ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಮಾಡಿಕೊಂಡ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಊಟ ತಿನ್ನೋದಕ್ಕೆ ಟೈಮ್ ಕೂಡ ಆಯಿತು. ಮಟನ್ ಸಾರು, ಬಿಸಿ ಬಿಸಿ ಅನ್ನ ಮತ್ತು ಬಿಸಿ ಬಿಸಿ ಕಬಾಬ್ ಕೂಡ ರೆಡಿ ಆಯಿತು. ಅದನ್ನು ತಟ್ಟೆಗೆ ಹಾಕೊಬಂದು ತಿಂತಾಯಿದ್ದೀವಿ. ಸೂಪರಾಗಿತ್ತು ಮಟನ್ ಸಾಂಬಾರು ಮತ್ತು ಕಬಾಬ್ ಎಲ್ಲ ಕೂಡ ಚೆನ್ನಾಗಿತ್ತು. ನಮ್ಮ ಸಂಡೇ ಊಟ ಈ ಥರ ಇತ್ತು. ನಿಮ್ದು ಯಾವ ಥರ ಇತ್ತು ಸಂಡೇ ಊಟ ಅಂತ ಕಮೆಂಟ್ ಮಾಡಿ. ಹಾಗೆ ಮಟನ್ ಕೂಡ ಚೆನ್ನಾಗಿ ಬೆಂದಿತ್ತು, ಟೇಸ್ಟ್ ಕೂಡ ಸೂಪರಾಗಿತ್ತು. ನೋಡಿ ಮಟನ್ ಪೀಸ್ ಎಷ್ಟು ಸ್ಮೂತಾಗಿ ಬೆಂದಿದೆ ಅಂತ. ಅಮ್ಮ ತುಂಬ ಚೆನ್ನಾಗಿ ಮಾಡಿದರು ಮಟನ್ ಸಾಂಬಾರು ಕೂಡ. ಹೊಟ್ಟೆ ತುಂಬ ತಿಂದು ಎದ್ದೆ. ಅಷ್ಟೊತ್ತಿಗೆ ಪಾಪು ಮಲ್ಕೊಂಡಿತ್ತು ನಾನು ತಿನ್ನೋವಾಗ. ತಿಂದು ಕೈ ತೊಳ್ಕೊಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಪಾಪು ಎದ್ದಿದ್ದು. ಎದ್ಬಿಟ್ಟು ಅವಳು ಅವಳ ಪಾಡಿಗೆ ಅವಳು ಮಲ್ಕೊಂಡಿದ್ಲು. ಹೋಗಿ ಅವಳನ್ನ ಚೆನ್ನಾಗಿ ಮಾತಾಡಿಸ್ಬೇಕು. ನಿದ್ದೆ ಮಾಡಿ ಎದ್ದಾಗ ಅವಳು ತುಂಬಾ ಖುಷಿಯಾಗ್ಬಿಡ್ತಾಳೆ. ನೋಡ್ತಿರ್ಬೋದು ಮಾತಾಡಿದ್ದಕ್ಕೆ ಎಷ್ಟು ಚೆನ್ನಾಗಿ ನಕ್ಕೊಂಡು ನೋಡ್ತಾ ಇದ್ದಾಳೆ ಅಂತ.
తంగా రా. అయిపోయినా నిద్ర? అయిపోయినా నిద్ర నీకి? అయిపోయినా నిద్ర? అయిపోయినా? A B C D E F G H I J K L M N O P Q R S T U V W X Y Z.
చెప్పు ಬಂಗಾರಿ.
A B C D E F G H I J K L M N O P Q R S T U V W X Y Z.
ಮಧ್ಯಾಹ್ನ ಆಗಿಬಿಟ್ಟಿತ್ತು, ಒಂದು 2 o'clock ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ಎದ್ದಿದ್ಲಲ್ಲ, ಅದಕ್ಕೆ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ABCD ಕೂಡ ಹೇಳ್ಕೊಟ್ಟೆ. ಅವಳಿಗೆ ABCD ಅಂದರೆ ಒಂಥರ ಖುಷಿ ಆಗುತ್ತೆ. ಹಾಗೆ ರಿಯಾಕ್ಟ್ ಕೂಡ ಮಾಡ್ತಾಳೆ ABCD ಹೇಳ್ಕೊಟ್ಟಾಗ. ಇವಾಗ ಅಂದರೆ ಈ ವಿಡಿಯೋದಲ್ಲಿ ಮಾಡಿದಾಗೆ ಅವಳು ಸೈಲೆಂಟಾಗಿದ್ಲು, ಸ್ವಲ್ಪ ಅವಳಿಗೆ ನಿದ್ದೆ ಮೂಡಲ್ಲಿದ್ಲಲ್ಲ, ಅದಕ್ಕೇ ಬೇರೆ ವಿಡಿಯೋಸಲ್ಲೆಲ್ಲ ಸ್ವಲ್ಪ ರಿಯಾಕ್ಟ್ ಮಾಡ್ತಾಳೆ ABCD ಹೇಳ್ಕೊಟ್ರೆ. ಹಾಗೆ ಅವ್ರ ತಾತನ ಜೊತೆ ಮತ್ತೆ ಆಟ ಆಡ್ಕೊಂಡಿದ್ಲು. ಹಾಗೆ 3 o'clock ಕೂಡ ಆಯಿತು. ಅದಕ್ಕೆ ಅಮ್ಮ ಆಯಿಲ್ ಮಸಾಜ್ ಕೂಡ ಮಾಡ್ತಾಯಿದ್ರು. ಮಾಡಾದಮೇಲೆ ಸ್ನಾನ ಮಾಡಿಸಿ ಅವಳಿಗೆ ಮಲಗಿಸ್ಬಿಟ್ಟಿದ್ವಿ. ಮಲಗಿ ಎದ್ದಾದಮೇಲೆ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಸ್ನಾನ ಮಾಡಿ ಆದಮೇಲೆ ಬಟ್ಟೆ ಹಾಕಿ ರೆಡಿ ಮಾಡೋಷ್ಟೊತ್ತಿಗೆ ನಿದ್ದೆ ಮಾಡಿಬಿಟ್ಟಿದ್ಲು. ಅದಕ್ಕೆ ನಾನು ವೀಡಿಯೋ ಮಾಡಿರಲಿಲ್ಲ. ನಿದ್ದೆ ಮಾಡಿ ಎದ್ದಾದಮೇಲೆ ಇದನ್ನು ಕ್ಯಾಪ್ಚರ್ ಮಾಡಿದ್ದು. ಆಗ ಎದ್ಬಿಟ್ಟು ಅವ್ರ ತಾತನ ಜೊತೆ ಮತ್ತೆ ಆಡ್ತಾನೆ ಇದ್ಲು. ಸಂಡೇ ಯಾವ ಥರ ಹೋಯ್ತಂತಲೇ ಗೊತ್ತಾಗಿಲ್ಲ. ಪಾಪು ಜೊತೆ ಆಡ್ಕೊಂಡು ಗೊತ್ತೇ ಆಗಲ್ಲ ಟೈಮ್ ಯಾವ ಥರ ಹೋಗ್ತಿದೆ ಅಂತ. ಅಷ್ಟು ಖುಷಿಯಾಗಿ ದಿನಗಳೆಲ್ಲ ಕಳೆದೋಗ್ತಿದೆ. ಹಾಗೆ ಇದು 7:30 ಅನಿಸುತ್ತೆ ಟೈಮು, ಅಷ್ಟೊತ್ತಲ್ಲಿ ಕ್ಯಾಪ್ಚರ್ ಮಾಡಿದ್ದು. ಆಡ್ಕೊಂಡಿದ್ಲು, ಅವಾಗ ತಾನೇ ಎದ್ದಿದ್ಲಲ್ವ, ಅದಕ್ಕೇ. ಹಾಗೆ ನಾನು first time mutton biryani try ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಅದನ್ನು ಶೇರ್ ಮಾಡ್ತೀನಿ ನೆಕ್ಸ್ಟು. ಮಟನ್ ಬಿರಿಯಾನಿ ರೆಸಿಪಿ ಕೂಡ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಆ ಥರ ಟೇಸ್ಟ್ ಬರುತ್ತೆ ಅಂತ ಕೂಡ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು.
చెప్పమ్మా, కోడి గుడ్డు నైట్ అను. కోడిగుడ్డు తింటావా? కోడిగుడ్డు తింటావా? గుడ్డు నైట్ అంటే ఎగ్ నైట్ అని నువ్వు. ఎగ్ నైట్, ఎగ్ నైట్ అను. ఎగ్గే గుడ్డు, గుడ్డు ఎగ్గు రెండు ఒకటే కదమ్మా.
ಹಾಗೆ ಮಟನ್ ಬಿರಿಯಾನಿ ಕೂಡ ರೆಡಿ ಆಯಿತು. ಅದ್ರ ಜೊತೆಗೆ ಒಂದು 4 ಕಬಾಬ್ ಪೀಸ್ ಕೂಡ ಹಾಕ್ಕೊಂಡ್ವಿ. ಹಾಗೆ ತುಂಬಾ ಚೆನ್ನಾಗಿತ್ತು. ತುಂಬ ದಿನದಿಂದ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿತ್ತು. ಹಾಗೆ 10 o'clock ಆಗಿತ್ತು. ಊಟ ಎಲ್ಲ ಮಾಡಿ ಹಾಗೆ TV ನೋಡಿಕೊಂಡು ಬಟ್ಟೆ ಕೂಡ ಹಾಕ್ಕೊಂಡು ಮಲ್ಕೊಳ್ಳೋದಕ್ಕೆ ರೆಡಿ ಮಾಡಿ ಹಾಗೆ ಆಟ ಆಡಿಸ್ಕೊಂಡಿದ್ವಿ. ಪಾಪು ಇನ್ನೂ ನಿದ್ದೆ ಮಾಡಿರಲಿಲ್ಲ. ಅಷ್ಟೊತ್ತಿಗೆ ಅವರಪ್ಪ ಕೂಡ ಬಂದು ಫ್ರೆಶ್ ಅಪ್ ಆಗಿ ಪಾಪು ಜೊತೆ ಆಡ್ತಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದ ಅವರಪ್ಪ ಇರಲಿಲ್ಲ, ಸೊ ದೇವಸ್ಥಾನಕ್ಕೆ ಹೋಗಿದ್ರಂತ ಹೇಳಿದ್ನಲ್ಲ.
ಹಿಂಗ ಅಂತ.
ಬಂದಮೇಲೆ ಆಟ ಆಡಿಸ್ಕೊಂಡು ನಮ್ಮ ಸಂಡೇನ ಈ ಥರ ಎಂಜಾಯ್.